S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಗೋರೂರು ಚನ್ನಬಸಪ್ಪನವರ ಕುರಿತು ನೀಡಿದ ಸ್ವಾಮೀಜಿಗಳ ಹೇಳಿಕೆಗೆ ಬಸವಕೇಂದ್ರ ಖಂಡನೆ. ಜೋಳ ಖರೀದಿ ಕೇಂದ್ರ ಪ್ರಾರಂಭಿಸಿ, ತಪ್ಪಿದರೆ ರಸ್ತೆ ತಡೆ ಚಳವಳಿ ಅನಿವಾರ್ಯ: ಅಮೀನ್ ಪಾಷಾ ದಿದ್ದಿಗಿ. ಸನ್ರೈಸ್ ಶಿಕ್ಷಣ ಸಂಸ್ಥೆಯಲ್ಲಿ ಭಾರತೀಯ ಫಾರ್ಮಸಿ ಪಿತಾಮಹರ ಮಹಾದೇವ್ ಲಾಲ್ ಶ್ರಾಫ್ ಜನ್ಮದಿನ ಆಚರಣೆ. ಎಐಆರ್ಡಬ್ಲ್ಯೂಒದಿಂದ ನಗರದಲ್ಲಿ ಮಾರ್ಚ್ 8ರಂದು ಮಹಿಳಾ ದಿನಾಚರಣೆ. ಅದ್ದೂರಿಯಾಗಿ ಜರುಗಿದ ರಾಯಚೂರು ತಾಲೂಕಾ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನ.
Sudiksha International School and PU College. Nursery to PUC. Admissions open for 2025-2026 batch. Located amidst lush greenery in Gadinadu, Ballari district. Sudiksha International School and PU College. Clean, safe, and secure campus. Teacher-student ratio of 1:30 for personalized attention. Activity-based learning with a focus on mutual co-learning. Comprehensive personality development programs. Well-equipped training facilities for skating, horse riding, and swimming. Academic excellence. Smart classrooms. Well-equipped library. Dedicated science laboratories. Physics, chemistry, biology, and computer labs. Olympiad and foundation classes for competitive exam preparation. Residential facilities. Separate, spacious, and secure hostels for boys and girls. Spacious playground for sports and recreation. Safe and reliable transportation facility. Contact us. Sudiksha International School and PU College. Address: Ibrampura, Karchiganuru Road, Siruguppa, Ballari District. Contact number 9019632509 1, 9980322129. Enroll today for your holistic learning experience and all-round development at Sudiksha International School and PU College.
ವಾರ್ತೆಗಳ ವಿವರ. ಬೆಂಗಳೂರಿನ ಬಸವ ಸಮಿತಿ ಅನುಭವ ಮಂಟಪದಲ್ಲಿ ಜರುಗಿದ ವಚನ ದರ್ಶನ ನಿತ್ಯ ಸತ್ಯ ಎನ್ನುವ ಗ್ರಂಥ ಬಿಡುಗಡೆ ಸಮಾರಂಭದಲ್ಲಿ ಶರಣಶ್ರೀ ಗೋರೂರು ಚನ್ನಬಸಪ್ಪನವರು ಆಡಿದ ಮಾತಿಗೆ ವಿರೋಧ ವ್ಯಕ್ತಪಡಿಸಿ ಏಕವಚನದಲ್ಲಿ ಸಂಬೋಧಿಸಿದ ಸ್ವಾಮಿಗಳನ್ನು ತೀವ್ರವಾಗಿ ಬಸವ ಕೇಂದ್ರ ಖಂಡಿಸುತ್ತದೆ ಎಂದು ವೀರಭದ್ರಗೌಡ ಅಮರಾಪುರ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ಬಸವ ಕೇಂದ್ರದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿದ ಅವರು, ಹಿರಿಯ ಪ್ರಜ್ಞಾಜೀವಿ ಗೋರೂರು ಚನ್ನಬಸಪ್ಪರವರನ್ನು ಲಿಂಗಸಗೂರು ತಾಲೂಕಿನ ದೇವರ ಭೂಪುರ ತೋಪಿನಕಟ್ಟೆಗೆ ರಂಭಾಪುರಿ ಪೀಠದ ವೀರಸೋಮೇಶ್ವರ ಸ್ವಾಮೀಜಿ ಮತ್ತು ಕೇದಾರ್ ಪೀಠದ ಭೀಮಶಂಕರ ಸ್ವಾಮೀಜಿಯವರು ಏಕವಚನದಲ್ಲಿ ಸಂಬೋಧಿಸಿದ್ದು, ಇದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಯಾವುದೇ ಹೇಳಿಕೆ ನೀಡುವಾಗ ಎಲ್ಲವನ್ನು ತಿಳಿದುಕೊಂಡು ಹೇಳಿಕೆ ನೀಡಬೇಕೆಂದು ಹೇಳುತ್ತಾ ಸ್ವಾಮಿಗಳ ಹೇಳಿಕೆಯನ್ನು ಬಸವ ಕೇಂದ್ರ ಖಂಡಿಸುತ್ತದೆ ಎಂದು ತಿಳಿಸಿದರು. ಈ ವೇಳೆ ಶರಣಪ್ಪ ತೆಂಗಿನಕಾಯಿ, ಕರೇಗೌಡ ಕುರುಕುಂದಿ, ರುದ್ರಪ್ಪ ಪಿ, ಮುದ್ರಗೌಡ ಪಾಟೀಲ್, ಚಂದ್ರೇಗೌಡ ಹರಟೆನೂರ್, ಶಾಂತಪ್ಪ ಚಿಂಚರಿಕಿ, ಮಲ್ಲಿಕಾರ್ಜುನ್ ಒಗರ್ನಾಳ್ ಸೇರಿದಂತೆ ಅನೇಕರಿದ್ದರು.
ಮುಖ್ಯ ಉದ್ದೇಶ ಏನಂತಂದರೆ, ಒಂದು ಧರ್ಮಕ್ಕೂ ಒಂದೇ ಹೆಸರು ಇರ್ತದೆ. ಹಲವಾರು ಹೆಸರುಗಳಿರೋದ್ರಿಂದ ಈ ಧರ್ಮಕ್ಕೆ ಮಾನ್ಯತೆ ಸಿಗ್ತಕ್ಕಂಥದ್ದು ಆಗಾಗಲ್ಲ. ಈ ನಿಟ್ಟಿನಲ್ಲಿ ಈಗಿಂದ ನಾವು ಒಂದು ಸ್ವಲ್ಪ ನೋಡಿದ್ನಪ್ಪ ಅಂದ್ರೆ, ಬುದ್ಧನಿಂದ ಬುದ್ಧ ಧರ್ಮ ಬಂತು, ಮಹಾವೀರನಿಂದ ಜೈನ ಧರ್ಮ ಬಂತು, ಪೈಗಂಬರನಿಂದ ಮುಸ್ಲಿಂ ಧರ್ಮ ಬಂತು, ಮತ್ತು ಕ್ರಿಸ್ತನಿಂದ ಕ್ರಿಸ್ತ ಧರ್ಮ ಬಂತು, ಹಾಗೆಯೇ ಬಸವಣ್ಣನಿಂದ ಬಸವ ಧರ್ಮ ಬಂತು. ಇನ್ನೂ ಒಂದು ಹೇಳ್ಬೇಕಂದಪ್ಪ ಅಂದ್ರೆ, ಯಾವುದೇ ಸನ್ಯಾಸಿಗಳ ಮೂಲಕ ಈ ಧರ್ಮ ಸ್ಥಾಪನೆ ಆಗಿಲ್ಲ. ಜಗತ್ತಿನೊಳಗೆ ಸಂಸಾರಿಗಳ ಮೂಲಕನೇ ಈ ಧರ್ಮಗಳು ಸ್ಥಾಪನೆ ಆಗಿವೆ. ಇವರು ಪಂಚಾಚಾರ್ಯರನ್ನೋರು ಕಾಲ್ಪನಿಕ ಗುರುಗಳು. ಇವರು ಲಿಂಗಗಳಿಂದ ಆವಿರ್ಭವಿಸಿ ಬಂದಾರ ಅಂತ ಅವರೇ ಹೇಳ್ತಾರೆ. ಮತ್ತು ಇದು ವಿಜ್ಞಾನಕ್ಕೆ ಎಷ್ಟು ಸಮ್ಮತ ಐತೆ ಎಂಬುದು ತಾವೇ ವಿಚಾರ ಮಾಡಬೇಕು. ಮತ್ತು ಧರ್ಮ ಅಂದಮೇಲೆ ಏಕದೇವೋಪಾಸನೆ ಇರಬೇಕು, ಒಬ್ಬ ಗುರು ಇರ್ಬೇಕು, ಅದಕ್ಕೆ ಹಲವಾರು ಗುರು ಇರಂಗಿಲ್ಲ. ಆಮೇಲೆ ಅದು ಜನಭಾಷೆಯಲ್ಲಿ ಇರ್ಬೇಕು ಧರ್ಮ ಅಂದ್ರೆ. ಇದು ಕನ್ನಡದಲ್ಲಿ ಐತೆ, ಹೌದಿಲ್ಲ? ಆಮೇಲೆ ಒಂದು ಸಮಾಜ, ಲಿಂಗಾಯತ ಸಮಾಜ ಅಂತ, ಮತ್ತು ವಚನ ಪ್ರಚಾರ ಮಾಡ್ತಕ್ಕಂಥದ್ದು ಅದು ಕೂಡ ಐತೆ.
ನಾಲ್ಕಾರು ದಿನಗಳಲ್ಲಿ ಜೋಳ ಖರೀದಿ ಕೇಂದ್ರ ಪ್ರಾರಂಭಿಸದಿದ್ದರೆ ಸರ್ಕಾರದ ವಿರುದ್ಧ, ಜಿಲ್ಲಾಡಳಿತ ವಿರುದ್ಧ ಹಾಗೂ ಶಾಸಕರ ವಿರುದ್ಧ ರೈತರೊಂದಿಗೆ ಬೃಹತ್ ಪ್ರಮಾಣದಲ್ಲಿ ರಸ್ತೆ ತಡೆ ಚಳವಳಿ ನಡೆಸುವುದು ಅನಿವಾರ್ಯ ಎಂದು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಎಚ್ಚರಿಕೆ ನೀಡಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿದ ಅವರು, ಜೋಳ ಖರೀದಿ ಕೇಂದ್ರ ಪ್ರಾರಂಭಿಸಲು ಸರ್ಕಾರ ರೈತರನ್ನು ಕಡೆಗಣಿಸುತ್ತಿದೆ. ರೈತರ ಪರವಾಗಿ ಯಾವೊಬ್ಬ ಚುನಾಯಿತ ಜನಪ್ರತಿನಿಧಿಯೂ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಖರೀದಿ ಕೇಂದ್ರ ಪ್ರಾರಂಭಿಸುವುದಕ್ಕೆ ಮುಂದಾಗದೇ ಇರುವುದು ಅವರ ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಹಲವಾರು ರೈತರು ಸಾಲದ ಸುಳಿಗೆ ಸಿಲುಕಿಕೊಂಡು ದಲ್ಲಾಳಿಗಳು ಹೇಳುವ ಬೆಲೆಗೆ ಮಾರಿಕೊಂಡು ತೀವ್ರ ನಷ್ಟಕ್ಕೆ ಈಡಾಗಿದ್ದಾರೆ. ಇನ್ನು ಹಲವಾರು ರೈತರು ಜೋಳ ಖರೀದಿ ಕೇಂದ್ರ ಪ್ರಾರಂಭವಾಗುವ ಭರವಸೆ ಹಿನ್ನೆಲೆ ಕಾಯುತ್ತಾ ಕುಳಿತಿದ್ದು, ಒಂದು ವೇಳೆ ಮಳೆಯಾದರೆ ಜೋಳ ಸಂಪೂರ್ಣವಾಗಿ ಹಾಳಾಗುವುದು ಖಚಿತ.
ನಾಲ್ಕಾರು ದಿನಗಳ ಒಳಗಾಗಿ ಜೋಳ ಖರೀದಿ ಕೇಂದ್ರ ಪ್ರಾರಂಭಿಸಿ ರೈತರ ನೆರವಿಗೆ ಧಾವಿಸಬೇಕು. ತಪ್ಪಿದರೆ ರಸ್ತೆ ತಡೆ ಚಳುವಳಿ ಅನಿವಾರ್ಯ. ಜೊತೆಗೆ ಫುಟ್ಪಾತ್ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವ ಭರವಸೆಯಂತೂ ಹುಸಿಯಾಗಿದ್ದು, ತ್ವರಿತಗತಿಯಲ್ಲಿ ಫುಟ್ಪಾತ್ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕೆಂದು ಒತ್ತಾಯಿಸಲಾಯಿತು. ಈ ವೇಳೆ ಜಿಲ್ಲಾಧ್ಯಕ್ಷ ಬಸವರಾಜ್ ಅಂಚನಾಳ್, ರೈತ ಮುಖಂಡರಾದ ಅಪ್ಪಣ್ಣ ಹುಡೇದ್, ಯೂಸುಫ್ ಕುನ್ನಟಗಿ, ದುರ್ಗೇಶ್ ಜಾಲಿಹಾಳ್, ವೀರೇಶ್ ಸೇರಿದಂತೆ ಅನೇಕರಿದ್ದರು.
ರೈತರು ಪೂರಕವಾದಂಥ, ರೈತರು ಬೇಕಾದಂಥ ಕೆಲಸಗಳು ಮಾಡದೇ ಇರೋದು ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಮತ್ತು ಈ ಸರ್ಕಾರ. ಇವತ್ತು ನಾವು ಖರೀದಿ ಕೊಡದೇ ಇದ್ರೆ, ಇವತ್ತು ನಮ್ಮ ಖರೀದಿ ಕೇಂದ್ರ ತಕ್ಷಣ ಪ್ರಾರಂಭ ಮಾಡದೇ ಇದ್ರೆ ಮುಂದೆ ಗತಿ ಏನಾಗುತ್ತೆ ರೈತರದ್ದು? ಇದ್ರ ಬಗ್ಗೆ ಯಾರು ಕೇಳ್ಬೇಕು ಮತ್ತೆ? ಯಾವ ಶಾಸಕರು ಇವತ್ತು ಶಾಸನಸಭೆಯಲ್ಲಿ ಮಾತಾಡಿದ್ದೀರಿ ನೀವು? ಯಾವ DC ಸಾಹೇಬರು ನೀವು ಅಡ್ವಾನ್ಸ್ ಆಗಿ ತೀರ್ಮಾನ ತಗೊಂಡಿದ್ದೀರಿ ನೀವು? ರೈತರು ಕೂಗು ಬಂದ ನಂತರನೇ ನೀವು ಮಾತಾಡ್ತಾ ಇದ್ದೀರಿ ತಾನೇ? ರೈತರು ಕೂಗು ಬಂದ ನಂತರ ಮಾತಾಡ್ತಾ ಇದ್ದೀರಿ. ತಕ್ಷಣವಾಗಿ ಇನ್ನು ಸೋಮವಾರ 4-6 ದಿವಸ ಕಾಲಾವಕಾಶ ಕೊಡ್ತೀವಿ. 4-6 ದಿವಸ ಕಾಲಾವಕಾಶ ಕೊಡ್ತೀವಿ. ಅದ್ರೊಳಗೆ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡದೇ ಇದ್ದಲ್ಲಿ ಮತ್ತೆ ರೈತರು ನಾವು ಬೀದಿಗಿಳಿಬೇಕಾಗತ್ತೆ.
ನಗರದ PWD ಕ್ಯಾಂಪಿನಲ್ಲಿರುವ ಸನ್ರೈಸ್ ಶಿಕ್ಷಣ ಸಂಸ್ಥೆಯಲ್ಲಿ ಭಾರತೀಯ ಫಾರ್ಮಸಿ ಪಿತಾಮಹರಾದ ಮಹಾದೇವ್ ಲಾಲ್ ಶಾರ್ಪ್ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು.
ಕಾಲೇಜಿನ ಅಧ್ಯಕ್ಷರಾದ ಇರ್ಫಾನ್ ಕೆ ಅವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಪ್ರೊಫೆಸರ್ ಮಹದೇವ್ ಲಾಲ್ ಶ್ರಾಫ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿ ಮಾತನಾಡಿದ ಅವರು, ಪ್ರತಿಯೊಂದು ಕ್ಷೇತ್ರದಲ್ಲಿ ಭಾರತೀಯರ ಕೊಡುಗೆ ಅನನ್ಯ. ಭಾರತೀಯ ಫಾರ್ಮಸಿ ಶಿಕ್ಷಣದ ಪಿತಾಮಹರಾದ ಪ್ರೊಫೆಸರ್ ಮಹದೇವ್ ಲಾಲ್ ಶ್ರಾಫ್ ಅವರು ಬಿಹಾರದಲ್ಲಿ ಜನಿಸಿ ಬಾಲ್ಯದಿಂದಲೇ ಶಿಕ್ಷಣದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಭಾರತೀಯ ಫಾರ್ಮಸಿಗೆ ಕೊಡುಗೆ ಸಲ್ಲಿಸಿದ್ದು, ಇವರ ಜೀವನ ಕ್ರಮಗಳನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಕಾಲೇಜಿನ ಉಪನ್ಯಾಸಕರಾದ ಡಿ ಬಸವಲಿಂಗರವರು ಪ್ರೊಫೆಸರ್ ಮಹದೇವ್ ಲಾಲ್ ಶ್ರಾಫ್ ಅವರ ಜೀವನ ಕುರಿತು ಹಾಗೂ ಭಾರತೀಯ ಫಾರ್ಮಸಿಗೆ ಅವರ ಕೊಡುಗೆಗಳ ಕುರಿತು ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ಮಾಹಿತಿ ನೀಡಿದರು. ಈ ವೇಳೆ ಕಾಲೇಜಿನ ಉಪನ್ಯಾಸಕರಾದ ಸಾಗರ್, ಅಖಿಲ್, ರಾಜೇಶ್, ಆಸುಪಾಷ, ಶೋಭಾ ಪವರ್, ಪ್ರಶಾಂತ್, ಸಂತೋಷಿ, ಮನೋಹರ್ ಬಡಿಗೇರ್ ಹಾಗೂ ಪುಟ್ಟರಾಜ್ ಸೇರಿದಂತೆ ಕಾಲೇಜಿನ ಎಲ್ಲ ವಿಭಾಗದ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇಂದು ನಾವು ಫಾರ್ಮಸಿ ಶಿಕ್ಷಣದ ಪಿತಾಮಹ ಮಹದೇವಲಾಲ್ ಶಾರ್ಪ್ ರವರ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಸೊ ಮೊದಲನೇದಾಗಿ ಮಹದೇವಲಾಲ್ ಶಾರ್ಪ್ ಅವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀವಿ ಎಲ್ಲ ವಿದ್ಯಾರ್ಥಿಗಳಿಗೆ.
ಆರೋಗ್ಯಂ ಪರಂ ಭಾಗ್ಯಂ ಸ್ವಾಸ್ಥ್ಯಂ ಸರ್ವತ್ರ ಸಾಧನಂ ಅಂತ. ಅಂದ್ರೆ ಆರೋಗ್ಯನ ನಾವು ಮೊದಲು ಕಾಪಾಡ್ಕೋಬೇಕು. ಅಂದ್ರೆ ನಾವು ಏನನ್ನ ಜೀವನದಲ್ಲಿ ನಾವು ಸಾಧನೆ ಮಾಡ್ಬೇಕಂದ್ರೆ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಆರೋಗ್ಯವನ್ನ ಕಾಪಾಡ್ಕಂದ್ರೆ ನಾವೇನಾಗದ್ರ ಜೀವನದಾಗ ಏನಾದ್ರೂ ಸಾಧನೆ ಮಾಡ್ಬೋದು. ಸೊ ಇಲ್ಲಿ ನಾವು ಮೊದಲನೇದಾಗಿ ಮಹಾದೇವ್ ಲಾಲ್ ಶಾರ್ಪ್ ಅವರ ಬಗ್ಗೆ, ಅಂದ್ರೆ ಈ ನಮ್ಮ ಫಾರ್ಮಸಿ ಶಿಕ್ಷಣವನ್ನ ಹುಟ್ಟಾಕಿದವರು ಯಾರು? ಮಹಾದೇವ್ ಲಾಲ್ ಶಾರ್ಪ್. ಈಗ ಆಲ್ರೆಡಿ ನಮ್ಮ ವಿದ್ಯಾರ್ಥಿಗಳು ಇಬ್ಬರು ಮಾತಾಡಿ ಅವರ ಜೀವನದ ಬಗ್ಗೆ ನಿಮ್ಗೆ ತಿಳಿಸಿಕೊಟ್ಟಿದ್ದಾರೆ. ಸೊ ಈ ಮಹಾದೇವ್ ಲಾಲ್ ಶಾರ್ಪ್ ಅವರ ಬಗ್ಗೆ ತಿಳ್ಕೊಬೇಕಂದ್ರೆ ಮೊದಲನೇದಾಗಿ ಅವರು ಬಿಹಾರದಲ್ಲಿ ಜನಿಸ್ತಾರೆ. ಮಹಾದೇವ್ ಲಾಲ್ ಶಾರ್ಪ್ ಅವರು 1902 ಮಾರ್ಚ್ 6ನೇ ತಾರೀಕಿನಂದು ಅವರು ಬಿಹಾರದಲ್ಲಿ ಜನಿಸ್ತಾರೆ. ನಂತರ ಅವರ ಶಿಕ್ಷಣವನ್ನ ಅವರು ಅಲ್ಲಿ ಬಿಹಾರದಲ್ಲಿ ಪ್ರೌಢ ಶಿಕ್ಷಣವನ್ನು ಮುಗಿಸ್ತಾರೆ. ನಂತರ ಉನ್ನತ ಶಿಕ್ಷಣಕ್ಕಾಗಿ ಅವರು ಬನಾರಸ್ ಹಿಂದೂ ಯೂನಿವರ್ಸಿಟಿಗೆ ಬರ್ತಾರೆ. BHU, Banaras Hindu university. ಆ ಯೂನಿವರ್ಸಿಟಿಗೆ ಇಂಜಿನಿಯರಿಂಗ್ ಓದೋ ಸಲುವಾಗಿ ಬರ್ತಾರೆ. ಅಲ್ಲಿ ಏನಾಗ್ತದ, ಅವರಲ್ಲಿ ಮೊದಲನೇದಾಗಿ ಏನಂದ್ರೆ ದೇಶಭಕ್ತಿ ಬಹಳ ಇರ್ತದೆ. ಯಾವುದು? ನಮ್ಮ ಮಹಾದೇವಲಾಲ್ ಶಾರ್ಪ್ ಅವ್ರ ಹತ್ರ.
ಅಂತಾರಾಷ್ಟ್ರೀಯ ಮಹಿಳಾ ದಿನವು 8ನೇ ಮಾರ್ಚ್ 2025ರಂದು ಎಲ್ಲ ಮಹಿಳೆಯರು ಮತ್ತು ಯುವತಿಯರಿಗಾಗಿ ಹಕ್ಕುಗಳು, ಸಮಾನತೆ, ಸಬಲೀಕರಣ ಎಂಬ ವಿಷಯದ ಅಡಿಯಲ್ಲಿ ಅಖಿಲ ಭಾರತ ಕ್ರಾಂತಿಕಾರಿ ಮಹಿಳಾ ಸಂಘಟನೆಯಿಂದ SINDHANUR ನಗರದ APMC ಸಮುದಾಯ ಭವನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಿದೆ ಎಂದು ರಾಜ್ಯ ಮುಖಂಡರಾದ ರುಕ್ಮಿಣಿ ಗೆಜ್ಜಲಗಟ್ಟ ತಿಳಿಸಿದ್ದಾರೆ.
ವಿಜ್ಞಾನ ಮತ್ತು ತಂತ್ರಜ್ಞಾನದ ತ್ವರಿತವಾಗಿ ಬೆಳವಣಿಗೆಯಾಗುತ್ತಿರುವ ದಿನಗಳಲ್ಲಿಯೂ ಮಹಿಳೆಯರ ಮೇಲಿನ ದಬ್ಬಾಳಿಕೆ ಮತ್ತು ತಾರತಮ್ಯವು ಏರುತ್ತಲೇ ಇದೆ ಮತ್ತು ನವ ಉದಾರವಾದಿ, ನವ ಫ್ಯಾಸಿಸ್ಟ್ ಶಕ್ತಿಗಳು ಮಹಿಳೆಯರ ಕಷ್ಟಪಟ್ಟು ಗಳಿಸಿದ ಹಕ್ಕುಗಳನ್ನು ಕಸಿದುಕೊಳ್ಳುವುದು ಜಾಗತಿಕ ಮಟ್ಟದಲ್ಲಿ ಮಹಿಳೆಯರನ್ನು ಹಲವಾರು ಶತಮಾನಗಳ ಹಿಂದಿನ ಪರಿಸ್ಥಿತಿಗೆ ತಳ್ಳುತ್ತಿದೆ. ಸ್ತ್ರೀ ದ್ವೇಷದ ಸಂಸ್ಕೃತಿ ಮತ್ತು ಪಿತೃಪ್ರಭುತ್ವದ ಆಚರಣೆಯು ಮೇಲಿಂದ ಕೆಳಕ್ಕೆ ಪ್ರಬಲವಾಗಿದೆ. ಧರ್ಮ ಮತ್ತು ಸಂಸ್ಕೃತಿಯ ಹೆಸರಿನಲ್ಲಿ RSS ಫ್ಯಾಸಿಸ್ಟ್ಗಳು ಮಹಿಳೆಯರ ಸ್ವಾತಂತ್ರ್ಯ ಮತ್ತು ಸ್ವಾಯತ್ತತೆಯನ್ನು ಕುಟುಂಬದಿಂದ ಸಾರ್ವಜನಿಕ ಸ್ಥಳದವರೆಗೆ ನಿರ್ಬಂಧಿಸುತ್ತಿದ್ದಾರೆ. ಸುದೀರ್ಘ ಹೋರಾಟ ಮತ್ತು ತ್ಯಾಗದ ಮೂಲಕ ನಾವು ಗಳಿಸಿದ ವಿವಿಧ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿದ್ದಾರೆ. ಈ ವಿಚಾರವನ್ನು ಎಲ್ಲರಿಗೆ ತಲುಪಿಸಬೇಕಾಗಿದೆ. ಹೀಗಾಗಿ SINDHANUR ನಗರದ APMCಯ ಸಮುದಾಯ ಭವನ ರೈತ ಭವನದಲ್ಲಿ ಅಖಿಲ ಭಾರತ ಕ್ರಾಂತಿಕಾರಿ ಮಹಿಳಾ ಸಂಘಟನೆ AIRWO ಮಹಿಳಾ ದಿನಾಚರಣೆ ಆಚರಿಸುತ್ತದೆ. ಅಂದು ಬೆಳಗ್ಗೆ 11 ಗಂಟೆಗೆ ನಡೆಯುವ ಮಹಿಳಾ ದಿನಾಚರಣೆಗೆ ಅಖಿಲ ಭಾರತ ಕ್ರಾಂತಿಕಾರಿ ಮಹಿಳಾ ಸಂಘಟನೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಎಂ ಸೆಲ್ವಿ ತಮಿಳುನಾಡು ಹಾಗೂ MMS ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ವಿಜಯರಾಣಿ, ಗ್ರಾಕೂಸ್ ಸಂಘಟನೆಯ ವಿರೂಪಮ್ಮ, ವಸತಿ ನಿಲಯ ಕಾರ್ಮಿಕ ಸಂಘದ ದೇವಮ್ಮ, ನಸ್ರೀನಾ, ತುಳಸಮ್ಮ, ಹಂಪಮ್ಮ, ಹುಲಿಗೆಮ್ಮ, ಉದ್ಯೋಗ ಖಾತ್ರಿ ಸಂಘದ ಗದ್ದೆಮ್ಮ ಸೇರಿದಂತೆ ರಾಯಚೂರು ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಮಹಿಳೆಯರು ಪಾಲ್ಗೊಳ್ಳಲಿದ್ದಾರೆ. ಕಾರಣ ಜಿಲ್ಲೆಯ ವಿವಿಧ ಮಹಿಳಾ ಸಂಘಟನೆ ಅಡಿಯಲ್ಲಿರುವ ಮತ್ತು ರೈತ, ಕೂಲಿ ಕಾರ್ಮಿಕ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ದಿನಾಚರಣೆಗೆ ಭಾಗವಹಿಸಲು ಸಂಘಟಕರು ವಿನಂತಿಸಿದ್ದಾರೆ.
ಪ್ರಾಣ ತ್ಯಾಗ ಮಾಡಿದಂಥ ಹುತಾತ್ಮರಿಗೆ ಗೌರವ ಸಲ್ಲಿಸಲು ಇಡೀ ಜಗತ್ತು ಮಾರ್ಚ್ 8ನೇ ತಾರೀಕಿನಂದು ಈ ಕಾರ್ಯಕ್ರಮನ ಆಯೋಜಿಸಿದೆ. ಈ ಕಾರ್ಯಕ್ರಮವನ್ನು ಸಿಂಧನೂರು ನಗರದಲ್ಲಿ APMC ರೈತ ಭವನದಲ್ಲಿ ಈ ಕಾರ್ಯಕ್ರಮನ ಆಯೋಜಿಸಿದ್ದು, ಈ ಕಾರ್ಯಕ್ರಮದ ಒಂದು ಒಳ್ಳೆಯ ನಿರ್ಣಯನೂ ಕೂಡ ನಾವು ತೆಗೆದುಕೊಳ್ಬೇಕಾಗಿದೆ. ದಯವಿಟ್ಟು ಎಲ್ಲ ಮಹಿಳೆಯರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾ.
ಇಂದು ರಾಯಚೂರಿನ ರಂಗಮಂದಿರದಲ್ಲಿ ರಾಯಚೂರು ತಾಲೂಕಾ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ದೂರಿಯಾಗಿ ನಡೆಯಿತು. ಸಮ್ಮೇಳನಾಧ್ಯಕ್ಷರಾದ ಅಯ್ಯಪ್ಪಯ್ಯ ಹೂಡ ಅವರ ಭವ್ಯ ಮೆರವಣಿಗೆ ಹಾಗೂ ನಾಡಿನ ಪ್ರಜ್ಞಾಜೀವಿ ಗೋರೂರು ಚನ್ನಬಸಪ್ಪನವರು ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮ್ಮೇಳನದ ಪ್ರಮುಖ ಕಾರ್ಯಕ್ರಮಗಳ ಭಾವಚಿತ್ರಗಳು ಈಗ ನಿಮ್ಮ ಮುಂದೆ. ಈ ಮುಖೇನ ಸಮ್ಮೇಳನವನ್ನು ನಾವೆಲ್ಲರೂ ಸವಿಯೋಣ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಗೋರೂರು ಚನ್ನಬಸಪ್ಪನವರ ಕುರಿತು ನೀಡಿದ ಸ್ವಾಮೀಜಿಗಳ ಹೇಳಿಕೆಗೆ ಬಸವಕೇಂದ್ರ ಖಂಡನೆ. ಜೋಳ ಖರೀದಿ ಕೇಂದ್ರ ಪ್ರಾರಂಭಿಸಿ ತಪ್ಪಿದರೆ ರಸ್ತೆ ತಡೆ ಚಳವಳಿ ಅನಿವಾರ್ಯ. ಅಮೀನ್ ಪಾಷಾ ದಿದ್ದಿಗಿ. ಸನ್ರೈಸ್ ಶಿಕ್ಷಣ ಸಂಸ್ಥೆಯಲ್ಲಿ ಭಾರತೀಯ ಫಾರ್ಮಸಿ ಪಿತಾಮಹರ ಮಹಾದೇವ್ ಲಾಲ್ ಶ್ರಾಫ್ ಜನ್ಮದಿನ ಆಚರಣೆ. AIRWOದಿಂದ ನಗರದಲ್ಲಿ ಮಾರ್ಚ್ 8ರಂದು ಮಹಿಳಾ ದಿನಾಚರಣೆ. ಅದ್ದೂರಿಯಾಗಿ ಜರುಗಿದ ರಾಯಚೂರು ತಾಲೂಕಾ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ ವಿದ್ಯಾರ್ಹತೆ PUC science pass, ಅವಧಿ 2 ವರ್ಷ. ನರ್ಸಿಂಗ್ GNM ವಿದ್ಯಾರ್ಹತೆ ದ್ವಿತೀಯ PUC, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ DMLT DHI ಕೋರ್ಸ್ಗಳು ವಿದ್ಯಾರ್ಹತೆ SSLC, ದ್ವಿತೀಯ PUC ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ CC camera ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing GNM, Paramedical DMLT ಹಾಗೂ DHI college, Sindhanur. Vasavi ಕಲ್ಯಾಣ ಮಂಟಪದ ಮುಂಭಾಗ, PWD camp, Raichur ರಸ್ತೆ, Sindhanur. Phone number 8197143588, 8904242655, 9036731385.
S news, ಇದು ನಿಮ್ಮ ಧ್ವನಿ.